ಬಾಟಲ್ ನೀರು ಕುಡಿಯುವ ಮುನ್ನ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಈ ಸ್ಟೋರಿಯನ್ನು ನೀವು ನೋಡಲೇಬೇಕು, ಏನಿದೆ, ಯಾಕೆ ಹಿಂಗೆ ಹೇಳ್ತಿದ್ದಾರೆ ಅಂತೇಳಿ. ನೋಡಿ, ಈ ಮಿನರಲ್ ವಾಟರ್ ಬಾಟಲ್ ಇರುತ್ತಲ್ಲ, ಸೊ ಆ ನೀರು ಬಳಸುವ ಮುನ್ನ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಈ ಮಿನರಲ್ ವಾಟರ್ ಬಾಟಲಲ್ಲಿ ಜೇಡ ಪತ್ತೆಯಾಗಿದೆ. ಸೊ ಜನ ಅದನ್ನು ನೋಡಿ ಶಾಕ್ ಆಗಿರುವಂಥದ್ದು. ಕುಡಿಯುವ ನೀರಿನಲ್ಲಿ ಜೇಡವನ್ನು ನೋಡಿ ಜನ ಹವಾರಿದ್ದಾರೆ, ಶಾಕ್ ಆಗಿದ್ದಾರೆ. ಯಾದಗಿರಿ ಜಿಲ್ಲೆಯ ಶಹಾಪುರದ ಶಾಂತು ಹೋಟೆಲಲ್ಲಿ ಪತ್ತೆ ಆಗಿರುವಂಥದ್ದು ಇದು. ಸೊ ಶಹಾಪುರ ಪಟ್ಟಣದ ಶಾಂತು ಹೋಟೆಲ್ನಲ್ಲಿ ಮಿನರಲ್ ವಾಟರ್ ಬಾಟ್ಲ್ನಲ್ಲಿ ಈ ಒಂದು ಜಿರಳೆ ಪತ್ತೆ ಆಗಿದೆ. ಸೊ ಎರಡು ಲೀಟರ್ ಸ್ಲ್ಯಾಶ್ ಕಂಪನಿಯ ಈ ಬಾಟಲಲ್ಲಿ ಪತ್ತೆ ಆಗಿರುವಂಥದ್ದು. ಹಾಗಾಗಿ ನೋಡಿ, ಅದನ್ನು ಕೂಡ ನೀವು ನೋಡ್ತಾ ಇದ್ದೀರಿ, ಮಿನರಲ್ ವಾಟರ್ ಬಾಟ್ಲ್ ಇದು. ಆ ವಾಟರ್ ಬಾಟಲಲ್ಲಿ ಈ ರೀತಿಯ ಹುಳ ಪತ್ತೆ ಆಗಿರುವಂಥದ್ದು, ಜಿರಳೆ ಪತ್ತೆ ಆಗಿದೆ. ಸೊ ಪತ್ತೆ ಆಗಿರುವಂಥ ಹಿನ್ನೆಲೆಯಲ್ಲಿ ಜನ ನೋಡಿ ಶಾಕ್ಗೆ ಒಳಗಾಗಿದ್ದಾರೆ, ಏನಪ್ಪ ಅಂತೇಳಿ. ಸೊ ಹಾಗಾಗಿ ಯಾರೆಲ್ಲ ಈ ಬಾಟಲ್ ನೀರನ್ನು ಬಳಸ್ತಿರಲ್ಲ, ಯೂಸ್ ಮಾಡ್ತಿರಲ್ಲ, ಕುಡಿತೀರಲ್ಲ, ಸೊ ಹಾಗಾಗಿ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ, ನೋಡಿ ತಗೋಬೇಕಾಗತ್ತೆ. ಸೊ ಯಾಕೆ ಈ ತಪ್ಪಾಯಿತು ಗೊತ್ತಿಲ್ಲ. ಸೊ ಆ ಜಿರಳೆ ಎಲ್ಲಿಂದ ಬಂತು, ಜೇಡ ಕಂಡಿದ್ದು ಹೇಗೆ, ಒಳಗೆ ಹೋಗಿದ್ದು ಹೇಗೆ, ಇದೆಲ್ಲ ಯಕ್ಷ ಪ್ರಶ್ನೆ ಇದೆ. ಬಟ್ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ನೀವು ಈ ರೀತಿಯಾಗಿ ಬಾಟಲಲ್ಲಿ ನೀರು ಕುಡಿಯದೇ ಆದಲ್ಲಿ ನೋಡಿ ಕುಡಿಬೇಕಾಗತ್ತೆ. ಸೊ ಹಾಗಾಗಿ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ. ಕುಡಿಯುವ ನೀರಿನಲ್ಲಿ ಆ ಜೇಡವನ್ನು ನೋಡಿ ಅಲ್ಲಿರುವಂಥ ಜನ ಹವಾರಿದ್ದಾರೆ, ಶಾಕ್ಗೆ ಒಳಗಾಗಿದ್ದಾರೆ. ನಿಜವಾಗ್ಲೂ ಕೂಡ ನಮಗೆ ನೋಡ್ತಾ ಇದ್ರು ಒಂಥರ ಶಾಕ್ ಅನಿಸ್ತಾ ಇದೆ ಇದು. ಸೊ ಹಾಗಾಗಿ ಬಹಳ ಎಚ್ಚರವನ್ನು ವಹಿಸಬೇಕಾಗತ್ತೆ.
ಬಂದು ಎಷ್ಟು ಬಾಕ್ಸ್ ತೊಗೊಂಡಿದ್ವಿ? ಐದು ಬಾಕ್ಸ್ ತೊಗೊಂಡ್ರೆ ಐದು ಬಾಕ್ಸ್ನಾಗ ಒಂದೇ ಎಲ್ಲ ಬಾಕ್ಸ್ ಖಾಲಿ ಆಗ್ಯದ? ಒಂದೇ ಬಾಕ್ಸ್.
ಒಬ್ರಿಗೆ ಕಸ್ಟಮರ್ ನಾವು ಡಿಸ್ಟ್ರಿಬ್ಯೂಟರ್ ನೀರು ಕೊಟ್ಟಿದ್ದೀವಿ ಸರ್. ಇಲ್ಲಿ ಒಂದು ಶಾಪ್ಗೆ, ಶಾಂತ ಹೋಟ್ಲ್ ಅಂತೇಳಿ. ಅವ್ರ ಹೋಟ್ಲದಲ್ಲಿ ಅವ್ರ ಹೋಟ್ಲಲ್ಲಿ ಜಿರಳೆ ಬಂದಿದೆ ಅಂತ ಕಂಪ್ಲೇಂಟ್ ಬಂತು ನಮಗೆ.
ಬಂದಿದೆ ಅಂತ ಬಂದಿದ್ದೇನೆ.
ಬಂದಿದೆ ಕಂಪ್ಲೇಂಟು.
ಹಾಂ, ನೀವು ನೋಡಿರಿ, ನೀವು ನೋಡಿರಿ.
ವಿಡಿಯೋ ವಿಡಿಯೋ ಹಾಂ ಹಾಂ ಸರ್, ಕಂಪ್ಲೇಂಟ್ ವಿಡಿಯೋ ಬಂದಿದೆ. ನಮ್ಗೆ ಬಾಟ್ಲ್ ನೋಡಿಲ್ಲ ಸರ್ ನಾವು ಯಾವುದೇ ರೀತಿ. ನಮ್ಮ ಹತ್ರ ಬಾಟ್ಲ್ ಬಂದಿಲ್ಲ, ವಿಡಿಯೋಗಳು ಕಳಿಸಿದ್ದಾರೆ. ರವಾನೆ ನಮ್ಗೆ ವಿಡಿಯೋ ಮಾಡಿದ್ದಾರೆ, ಕಳಿಸಿದ್ದಾರೆ, ವಿಡಿಯೋ ನೋಡಿದ್ದೀವಿ.
ಜಿರಳೆ ಇದೆ ಅದರೊಳಗೆ. ಜಿರಳೆ ಇದೆ.
ಜಿರಳೆ ಇದೆ ವಿಡಿಯೋದಲ್ಲಿ, ನಾವು ನೋಡಿದ್ದೀವಿ. ಅದು ಏನೋ ನಮ್ಗೆ ಗೊತ್ತಿಲ್ಲ ಸರ್.
ಬಾಟಲ್ ಓಪನ್ ಮಾಡಿಲ್ಲ, ಜಿರಳೆ ಇದೆ.
ನನ್ನ ಬಾಟಲ್ ನಾವು ಓಪನ್ ಮಾಡಿಲ್ಲ ಸರ್, ಅವ್ರಿಗೆ ಗೊತ್ತು. ನಮ್ಗೆ ಬರೀ ವಿಡಿಯೋ ಮಾತ್ರ ಬಂದಿದೆ.
ಹ್ಞೂ
ಹಾಂ, ಮುಂದೆ ನಾವು ಅದನ್ನು ಕಂಪ್ಲೇಂಟು ಈ ಫ್ಲಾಶ್ ಕಂಪ್ನಿ ಅಂತ ಸೊಲ್ಲಾಪುರ, ಇದು ಬ್ರ್ಯಾಂಡ್ ಬಂದ್ಬಿಟ್ಟು ಸೊಲ್ಲಾಪುರದು.
ಹ್ಞೂ
ಈ ಕಂಪನಿಗೆ ನಾವು ಆಲ್ರೆಡಿ ಇನ್ಫೋ ಕಂಪನಿಗೆ ಕಂಪ್ಲೇಂಟ್ ಮಾಡಿದ್ದೀವಿ, ಈ ಥರ ಆಗಿದೆ, ನಮ್ಮ ಇದರಿಂದ ತೊಂದರೆ ಆಗ್ತಿದೆ, ಹಾಂ ಇನ್ನು ಮುಂದೆ ಆದ್ರೂ ಶುದ್ಧ ಸ್ವಚ್ಛತೆಯಾಗಿ ನೀರು ಕಳಿಸಿ ಅಂತೇಳಿ ನಾವು ಅವ್ರಿಗೆ ಕಂಪ್ಲೇಂಟ್ ಹಾಕಿದ್ದೀವಿ.
ಏನಂದ್ರೆ ಅವ್ರು ಅದಕ್ಕೆ?
ರಿಪ್ಲೈ ಮಾಡಿದಿಲ್ಲ ಸರ್, ಅದೇನೋ ಬೈ ಮಿಸ್ಟೇಕ್ ಅಲ್ಲೇ ಆಗಿದೆ ಇಲ್ಲೇ ಆಗಿದೆ, ನಮಗೇನೋ ಗೊತ್ತಿಲ್ಲ ಅಂತ ಅವ್ರು ಹೇಳಿದರು. ನಾವು ಇನ್ನೊಂದು ಸರ್ ಮತ್ತೆ ತಿರ್ಗಾ ಕಂಪ್ಲೇಂಟ್ ಮಾಡಿದ್ದೀವಿ, ಈ ಥರ ಸರ್ ಇದು ಸರಿ ಇಲ್ಲ. ಖಂಡಿತ ಸರ್, ಇದು ಕಂಪ್ನಿಯವ್ರು ಎಚ್ಚೆತ್ಕೊಳ್ಳಬೇಕು. ಇದು ಒಂದೇ ಕಂಪ್ನಿ ಅಂತಲ್ಲ ಸರ್, ಎಲ್ಲ ಕಂಪ್ನಿದವ್ರು ಇದು ಮಾಡಿದ್ದೀವಿ ಸರ್.
ನೀವು ಅವರಿಗೆ ಪ್ರೆಷರ್ ಹಾಕಬೇಕಲ್ಲ.
ನಾವು ತುಂಬ ಪ್ರೆಷರ್ ಹಾಕಿದ್ದೀವಿ ಆಲ್ರೆಡಿ ಅವ್ರಿಗೆ.
ಹಾಂ, ಒಂದು ಬಂದ್ರೆ ನಿಮ್ಮ ಬಿಸ್ನೆಸ್ ನಿಮ್ಮ ಬಿಸ್ನೆಸ್
ಹಾಂ, ನಾವು ನಮ್ಮ ಕಡೆಯಿಂದ ಸರ್ ಅದೇ ಸರ್, ನಮ್ಗೆ ತೊಂದರೆ ಆಗ್ತಿದೆ ಈ ಥರ ಬರೋದ್ರಿಂದ. ಆದಷ್ಟು ಜನರಿಗೆ ಒಳ್ಳೆ ನೀರು ಕೊಡ್ಬೇಕನ್ನೋದು ನಮ್ಮ ಉದ್ದೇಶ ಅದ.
ಈಗ
ಬಟ್ ಏನು ಮಾಡೋಕ್ಕಾಗಲ್ಲ ಸರ್, ಇದರಲ್ಲಿ ನಮ್ಗೆ ಓಪನ್ ಕಾಣಿಸಲ್ಲ ಯಾವುದೇ ರೀತಿ.
ಸಾಕಷ್ಟು.
ನೋಡಿ ಸರ್, ಇದು ಬಾಕ್ಸಲ್ಲಿ ಸೊಲ್ಲಾಪುರಿಂದ ಬಾಕ್ಸ್ ಬರುತ್ತೆ. ಇದನ್ನ ನಾವು ರಿಟೇಲರ್ ಶಾಪ್ಗಳಿಗೆ ತಲುಪಿಸ್ತೀವಿ. ಅವರು ಫ್ರಿಜ್ಜಲ್ಲಿ ಇಡಬೇಕಾದ್ರೆ ಅವ್ರು ನೋಡಬೇಕಾಗಿತ್ತು. ಅವರು ಕೂಲ್ ವಾಟರ್ ಮಾಡಿ ಕೊಡ್ತಾರೆ ಅವರು. ಅವರಾದ್ರೆ ನೋಡ್ಬೇಕು. ಅವ್ರು ನೋಡಿ ಮುಂಚೆ ಗಮನ ನಮ್ಮ ಗಮನಕ್ಕೆ ತಂದ್ರೆ ನಾವು ಅವ್ರಿಗೆ ಮಾಡ್ತಿದ್ವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.